ಬೇಕರಿ ತಿಂಡಿ ತಿನ್ನೋ ಮುನ್ನ ಎಚ್ಚರ ಎಚ್ಚರ. ಈ ಬೇಕರಿ ನೋಡಿದ್ರೆ ತಿಂದಿದ್ದೆಲ್ಲ ವಾಂತಿಯಾಗೋದು ಫಿಕ್ಸ್. ನೀವೇನಾದರೂ ಬೇಕರಿ ತಿನಿಸುಗಳನ್ನು ತಿಂತಾ ಇದ್ದೀರಾ? ಹಾಗೆ ಕಲರ್ಫುಲ್ ಆಗಿರುತ್ತೆ, ಟೇಸ್ಟಿ ಆಗಿರುತ್ತೆ, ಸ್ಪೈಸಿ ಅದು ಇದು ಅಂತ ಏನು ತಿಂತಿರಲ್ವ, ಟೇಸ್ಟ್ ಮಾಡಬೇಕು ಅಂತ ಈ ಸ್ಟೋರಿ ನೋಡ್ಬೇಕು ನೀವು. ಈ ಬೇಕರಿ ನೋಡಿದ್ರೆ ಅಲ್ಲೇ ವಾಮಿಟ್ ಆಗುತ್ತೆ. ಬೇಕರಿಯಿಂದ ತಂದಿದ್ದ ಕೇಕ್ ತಿಂದು ಮಗು ಅಸ್ವಸ್ಥ ಆಗಿದೆ. ಮಗು ತಂದೆಯಿಂದ ಬೇಕರಿ ಮಾಲೀಕನಿಗೆ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಗಬ್ಬೆದ್ದು ನಾರ್ತಿರುವಂಥ ಬೇಕರಿ ಕಿಚನ್. Mandya ಜಿಲ್ಲೆಯ ನಾಗಮಂಗಲ ನಾಗಮಂಗಲದಲ್ಲಿ ಆಗಿರುವಂಥ ಘಟನೆ ಇದು. ಇವೆಲ್ಲ ನೋಡ್ಬೇಕು. ಕೇವಲ ಹೊರಗೆ ಅಷ್ಟೇ ಕಲರ್ಫುಲ್ ಆಗಿದ್ರಲ್ಲ, ಒಳಗಡೆ ಹೊಕ್ಕು ನೋಡ್ಬೇಕು ಏನು ನಡೀತಾ ಇದೆ, ಎಷ್ಟು ಮೇಂಟೈನ್ ಮಾಡಿದ್ದಾರೆ ಅವರು ಕ್ಲೀನು ಅಂಥೇಳಿ. ಕಾಲಲ್ಲಿ ತುಳಿದು ಮಾಡ್ತಾ ಇದ್ದಾರಾ, ಕೈಯಲ್ಲಿ ಹೆಚ್ಚಿಗೆ ಮಾಡ್ತಾ ಇದ್ದಾರಾ, ಅದರಲ್ಲಿ ಏನಾದರೂ ಬೆವ್ರು ಗಿವ್ರು ಎಲ್ಲ ಅದರಲ್ಲೇ ಹಾಕ್ತಾ ಇದ್ದಾರಾ, ಎಲ್ಲ ಗುಣಮಟ್ಟವನ್ನು ನೋಡಿ ಸಾರ್ವಜನಿಕರು ತಿನ್ನೋಕೆ ಮುಂದಾಗಬೇಕು.
ಸ್ಮೆಲ್ ನೋಡಿದ್ರೆ ಗೊತ್ತಾಯ್ತದೆ ಅಂದ್ರೆ
ನೀನು ಮಾರಕ್ಕೆ ಯಾಕಪ್ಪ ಮಾಡ್ತೀರಂತೆವಾ?
ಎಕ್ಸ್ಪೈರಿ ಆಗೈತೆ ಅಂತ ಕಣ್ರಿ ಹೇಳ್ತಾ.
ಎಕ್ಸ್ಪೈರಿ ಆಗೋದಲ್ಲ, ಮಾರಕ್ಕೆ ಯಾಕೆ ಮಾಡ್ತಿದ್ದೀರಿ?
ನೀನ್ ಫ್ರಿಜ್ ಅಲ್ಲಿ ಮಡಿಕೊಂಡಿದ್ಯ ಅಂದ್ರೆ ಮೂರ್ ದಿವಸದ ಫ್ರಿಜ್ ಅಲ್ಲಿ ಮಡಗಿದ್ಯ ಅಂದ್ರೆ ಎಂತ ನಿನ್ ಮನುಷ್ಯ?
ಈಗ
ಅಣ್ಣ, ಕೋಲ್ಡ್ ಕೇಕು ಎರಡು ದಿವಸ ಇಡ್ಬೋದು, ಅಷ್ಟರಲ್ಲೇ ಇಟ್ಟಿರೋದು. ಮೊನ್ನೆ ಮಾಡಲೇ ಇಲ್ಲ, ಕರೆಂಟ್ ಇಲ್ಲ ಅಂತ ಹೇಳ್ಬಿಟ್ಟು ಮೊನ್ನೆ ದಿವಸ ಕರೆಂಟ್
ಅದ್ ಯಾವಾಗ ಅದು ಸ್ಮೆಲ್ ಬಂದಿರೋದು?
ಈಗ
ಯಾವುದು ಆವಾಗ ಮೊನ್ನೆ ಮೊನ್ನೆ ಮಾಡಿರೋದೇ ಅಣ್ಣ ಅದು, ಮೊನ್ನೆ ಮಾಡಿದ್ದೆ.
ಸ್ಮೆಲ್ ಬಂದಿರೋದು ಯಾವಾಗ್ಲದಪ್ಪ? ಏನ್ ತುಕ್ ಮಾಡ್ದೆ ನೀನು? ಅದ್ ಈಚೆ ಈಚೆಗೆ ಹಾಕ್ಬೇಕು ತಾನೆ.
ಕರೆಂಟ್
ನೀನ್ ಗ್ರಾಹಕರಿಗೆ ಯಾಕೆ ಕೊಡ್ತೀಯ?
ಏನ್ ತುಕ್ ಮಡಿಕೊಂಡಿದ್ಯಾ ನೀನು?
ನೀನು ಯಾಕೆ ಕೊಡ್ತೀಯ ಗ್ರಾಹಕರಿಗೆ?
ನೀನು ಏನ್ ತುಕ್ ಮಡಿಕೊಂಡಿದ್ಯಪ್ಪ? ನಾನು ಹೇಳ್ತಾ ಇರೋದು ಫ್ರಿಜ್ ಅಲ್ಲಿ ಏನ್ ತುಕ್ ಮಡಿಕೊಂಡಿದ್ಯಾ?
ಯಾಕೆ ಕೊಡ್ತೀಯ ಗ್ರಾಹಕರಿಗೆ ನೀನು ಅದನ್ನ?
ಎಕ್ಸ್ಪೈರಿ ಆಯ್ತಾನೆ, ಎಸಿಬೇಕು.
ಮಾರಕ್ಕೆ ಯಾಕಪ್ಪ ಮಾಡ್ತಿ? ಒಂದ್ ವರ್ಷ ಎರಡು ತಿಂಗಳು ಮಗಳು ಇರೋದು ಅವ್ನಿಗೆ.
ಮಕ್ಕಳ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು.
ಏನಾರು ಹೆಚ್ಚು ಕಮ್ಮಿ ಆದ್ರೆ.
ಆಲ್ರೆಡಿ ಸ್ಮೆಲ್ ಬಂದ್ಬಿಟ್ಟೈತಿ ಇದು.
ಇಲ್ಲೇ ಕಾಣ್ತಾ ಇಲ್ಲ.
ಕವರ್ ಏನಿಲ್ಲ ಇದು. ಕಾವೇರಿ ಬೇಕರಿ ನಾಗಮಂಗ್ಲದಲ್ಲಿ ಯಾವುದೇ ಬ್ರಾಂಚಸ್ ಸಿಗ್ಲಿ ಯಾವುದೇ ಇರ್ಲಿ ಕ್ಲೋಸ್ ಮಾಡ್ಬೇಕಷ್ಟೇ, ಕ್ಲೋಸ್ ಮಾಡ್ಬೇಕು ಅಷ್ಟೇ. ಯಾಕೆ ಅಂದ್ರೆ ಇವ್ರು ಕೊಡ್ತಾ ಇರೋದು ಜನಗಳೇ ನೋಡಿ, ಇದನ್ನೆಲ್ಲ ತಿಂದ್ರೆ ನಿಮ್ಮ ಮನೆ ಮಕ್ಳು ಹೆಂಗಾಯ್ತವೆ ಅಂತ ನೋಡಿ. ನೀವು ಸುಮ್ಮನೆ ಹಾಸ್ಪಿಟ್ಲು ಖರ್ಚು ಮಾಡ್ತೀರಿ, ಅದು ಇದು ಅಂತ ಏನು ಇಲ್ಲ. ಇವ್ರು ತಿಂದಿ.
ಇಂದ ಮಗಳಿಗಾಗಿ ಆನಂದ್ ಕೇಕ್ ತಂದಿದ್ರು. ಕೇಕ್ ತಿಂದ ಕೆಲ ಹೊತ್ತಲ್ಲೇ ಮಗು ಅಸ್ವಸ್ಥಗೊಂಡ್ಬಿಡ್ತು. ತಕ್ಷಣ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಅವ್ರ ತಂದೆ ಕೊಡಿಸ್ತಾರೆ. ಫುಡ್ ಪಾಯ್ಸನ್ ಇಂದ ಅಸ್ವಸ್ಥ ಅಂತ ವೈದ್ಯರು ಮಾಹಿತಿ ಕೊಡ್ತಾರೆ. ನೋಡಿ, ಕೇಕನ್ನ ಫ್ರಿಡ್ಜಲ್ಲಿ ಇಟ್ಟಿದ್ದಂತೆ, ಮೂರ್ನಾಲ್ಕು ದಿನದ್ದು ಎಕ್ಸ್ಪೈರಿ ಆಗಿತ್ತಂತೆ. ಬಳಿಕ ಮನೆಗೆ ತಂದಿದ್ದ ಕೇಕನ್ನ ಪರಿಶೀಲನೆ ವೇಳೆ ಹುಳುಗಳು ಪತ್ತೆಯಾಗಿದಾವಂತೆ. ನೋಡಿ, ಅವರೆಲ್ಲ ಆನಂದ್ ಮತ್ತು ಸ್ನೇಹಿತರು ಬೇಕರಿಗೆ ಹೋಗ್ತಾರೆ, ಒಳಗೆ ನುಗ್ತಾರೆ, ಗಬ್ಬು ನಾರ್ತಾ ಇದ್ದಾರೆ ಕಿಚನು.
ಮಾಲೀಕನ ತರಾಟೆ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಪೋಷಕರು ಮಕ್ಕಳು ಹಠ ಮಾಡ್ತವೆ, ನನಗೆ ಕೇಕ್ ಬೇಕು ಅಂತ ಹೇಳಿದಾಗ ಗುಣಮಟ್ಟವನ್ನು ಚೆಕ್ ಮಾಡಬೇಕಾಗತ್ತೆ. ನೋಡಿ, ಕಾವೇರಿ ಬೇಕರಿ ನೋಡ್ಕೊಂಬಿಡಿ, Mandya, ನಾಗಮಂಗಲ ಎಲ್ಲೆಲ್ಲಿ ಬ್ರಾಂಚ್ಗಳಿದಾವಂತೆ. ಹಾಗಾಗಿನೇ ಇಲ್ಲಿ ತಿಂದರೆ ಹೊಗೆ ಹಾಕಿಸ್ಕೊಳ್ಳೋದು ಗ್ಯಾರಂಟಿ. ಮತ್ತಷ್ಟು ಮಾಹಿತಿ ಶಶಿಕುಮಾರ್ ಹೇಳ್ತಾರೆ. ಶಶಿಕುಮಾರ್, ಬಹಳ ಆತಂಕಕಾರಿ ವಿಚಾರ ಇದು. ಆ ಮಗು ಒಂದು ಅಸ್ವಸ್ಥ ಆಗಿದೆ, ಇನ್ನೂ ಬೇರೆ ಬೇರೆ ಮಕ್ಕಳು ಕೂಡ ಹೀಗಾಗಬಾರ್ದು ಅಂದರೆ ಖಂಡಿತವಾಗ್ಲೂ ಒಂದು ಕ್ರಮ ಆಗಲೇಬೇಕು. ಹೇಗೆ ಬೆಳಕಿಗೆ ಬಂತು ಈ ಒಂದು ಅವ್ಯವಸ್ಥೆ ಅನ್ನೋದು?
ಕಾವೇರಿ ಬೇಕರಿ ನಾಲ್ಕು.
ಪ್ರಭು ಹಾದಿಮನಿ, ಏನು ಇವತ್ತು ನಾವು ಯಾವುದೇ ಒಂದು ಹೋಟೆಲ್ ಅಥವಾ ಬೇಕರಿಗಳಲ್ಲಿ ಏನೇ ಯಾವುದೇ ಒಂದು ಪದಾರ್ಥವನ್ನ ತಿನ್ಬೇಕಾದ್ರೂ ಕೂಡ ಸಾಕಷ್ಟು ಬಾರಿ ಯೋಚನೆ ಮಾಡ್ಬೇಕಾದಂತ ಪ್ರಸಂಗಗಳು ಆಗಿದ್ದಾಗಿ ಘಟನೆಗಳು ಬೆಳೆದು ಬರ್ತಾ ಇದಾವೆ ಅಂತ.